ನಾನು ಪಕ್ಕ ಕಾಂಗ್ರೆಸ್ಸಿಗ, ಪಕ್ಷ ಬಿಡುವ ಯೋಚನೆಯೇ ಇಲ್ಲ. ಆಪರೇಷನ್ ಕಮಲದ ವಿಚಾರದಲ್ಲಿ ನಾನು ಪೇಷೆಂಟ್ ಅಲ್ಲ, ಹಾಗಾಗಿ ಸರ್ಜರಿ ಬಗ್ಗೆ ಗೊತ್ತಿಲ್ಲ, ಪೇಷೆಂಟ್ ಬಗ್ಗೆ ಕೂಡ ನನಗೆ ಗೊತ್ತಿಲ್ಲ, ನನಗೇನೂ ಆ ಥರ ಸಮಸ್ಯೆ ಇಲ್ಲ ಅಂತ ಶಾಸಕ ಡಾಕ್ಟರ್ ಕೆ ಸುಧಾಕರ್ ಹೇಳಿದ್ದಾರೆ. ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಅಸಮಾಧಾನ ಹೊರಹಾಕಿದ್ದೀನಿ ಅಷ್ಟೇ ಅಂತ ಅವ್ರು ಹೇಳಿದ್ದಾರೆ. ನಮ್ಮ ನಾಯಕರು ವಿದೇಶದಿಂದ ವಾಪಸ್ಸಾಗಿದ್ದಾರೆ, ಹಾಗಾಗಿ ಅವ್ರನ್ನ ಭೇಟಿಯಾಗಿ ನಾನು ಮಾತಾಡ್ತಾ ಇದ್ದೀನಿ, ನಮ್ಮ ನಾಯಕರನ್ನ ಭೇಟಿ ಮಾಡಿ ಆರೋಗ್ಯ ವಿಚಾರಿಸಿದ್ದೀನಿ ಅಷ್ಟೇ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಅಸಮಾಧಾನದ ಬಗ್ಗೆ ಬಹಿರಂಗ ಹೇಳಿಕೆ ಕೊಡದಂತೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಸರ್ಕಾರಕ್ಕೆ ಮುಜುಗರ ಉಂಟಾಗುವ ಹಿನ್ನೆಲೆಯಲ್ಲಿ ಈ ಸೂಚನೆಯನ್ನ ಕೊಟ್ಟಿದ್ದಾರೆ. siddaramaiah ನೀಡಿರುವ ಸೂಚನೆ ಬಗ್ಗೆ ಕೂಡ ಈ ರೀತಿಯಾಗಿ ಶಾಸಕ ಸುಧಾಕರ್ ಮಾಹಿತಿಯನ್ನ ನೀಡಿದ್ದಾರೆ. siddaramaiah ಭೇಟಿ ಬಳಿಕ ಈ ರೀತಿಯಾಗಿ ಅವರು ಮಾತನಾಡಿದ್ದಾರೆ. ಶಾಸಕ ಡಾಕ್ಟರ್ ಕೆ ಸುಧಾಕರ್ ಮಾಜಿ ಮುಖ್ಯಮಂತ್ರಿ siddaramaiah ಅವರನ್ನ ಭೇಟಿಯಾಗಿ ಮಾತುಕತೆ ನಡೆಸಿ ಹೊರಬಂದ ಬಳಿಕ ಈ ರೀತಿಯಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಪಕ್ಷ ಬಿಡುವ ಬಗ್ಗೆ ಯೋಚನೆ ಮಾಡಿಲ್ಲ, ಅದು ಸಾಧ್ಯವೂ ಕೂಡ ಇಲ್ಲ. ಆಪರೇಷನ್ ಕಮಲದ ಬಗ್ಗೆ ನನಗೇನು ಗೊತ್ತಿಲ್ಲ, ಆಪರೇಷನ್ ಕಮಲ ಮಾಡಿಸ್ಕೊಳ್ಳೋ ಹಾಗಾಗಿ ಅಂತ ಸರ್ಜರಿ ಅವಶ್ಯಕತೆ ನನಗಿಲ್ಲ ಅಂತ ಡಾಕ್ಟರ್ ಕೆ ಸುಧಾಕರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬನ್ನಿ ಹಾಗಾದ್ರೆ ಸುಧಾಕರ್ ಏನ್ ಹೇಳಿದ್ದಾರೆ ನೋಡ್ಕೊಂಡ್ ಬರೋಣ.
ವಿದೇಶದಿಂದ ಬಂದಿದ್ದಾರೆ. ಹಾಗಾಗಿ ನಾನು ಇವತ್ತು ನಮ್ಮ ನಾಯಕರಾದಂಥ ಸಿದ್ದರಾಮಣ್ಣವ್ರನ್ನ ಭೇಟಿ ಮಾಡಿ ಅವ್ರ ಪ್ರವಾಸದ ಬಗ್ಗೆ, ಅವರ ಆರೋಗ್ಯದ ಬಗ್ಗೆ ಎಲ್ಲ ವಿಚಾರಣೆ ಮಾಡಿದ್ವಿ. ಆಪರೇಷನ್ ಅಲ್ಲಿ ನಾನೇನು, I am not the patient, so I don't know what is the surgery about.
ನೀವೇ ಡಾಕ್ಟರ್ ಅಲ್ಲ, ನೀವೇ ಅವರೇ ಇದ್ರು ಇರ್ಬೋದು.
ಅಲ್ಲ, you are a doctor, ಎಲ್ಲರಿಗೂ ಗೊತ್ತು.
ಅಲ್ಲಲ್ಲ,
ಡಾಕ್ಟರ್ಗೆ ಆಪರೇಷನ್ ಕಷ್ಟ ಅನ್ಕೊಂಡು.
ಆದ್ರೆ ಪೊಲಿಟಿಕಲಿ ಪೇಷೆಂಟ್ ಅನ್ನೋ ಮಾತುಗಳು ಕೇಳಿ ಬರ್ತಿದಾವೆ.
ಈಗ ಆಪರೇಷನ್ ಮಾಡಿ ಸರ್ಜನ್ ಗೊತ್ತಿರಬೇಕು, ಆಪರೇಷನ್ ಮಾಡಿಸ್ಕೊಂಡಿರ್ತಕ್ಕಂಥ ಪೇಷಂಟ್ ಗೊತ್ತಿರ್ಬೇಕು. ನಾನು ಪೇಷಂಟು ಅಲ್ಲ, ಇಲ್ಲಿ ಸರ್ಜನ್ನು ಅಲ್ಲ. ಸೊ ಈ ಪ್ರಶ್ನೆ ನನಗೆ ಉದ್ಭವ ಆಗಲ್ಲ. ಇಲ್ಲ, ನಾನು ಕಟ್ಟ ಕಾಂಗ್ರೆಸ್ಸಿಗ, ನಿಷ್ಠಾವಂತ ಕಾಂಗ್ರೆಸ್.
ಸುಧಾಕರ್ ಅವರು.
ಇದು ನಮ್ಮ ಜಿಲ್ಲೆಯಲ್ಲಿ ನಮಗೆ ಕೆಲವು ತೊಂದರೆಗಳಾಗಿದೆ ರಾಜಕೀಯವಾಗಿ. ಹಾಗಾಗಿ ನಾನು ಪಕ್ಷದ ಮುಖಂಡರು ಮತ್ತು ನಮ್ಮ CLP ನಾಯಕರಾಗಿರ್ತಕ್ಕಂಥ ಸಿದ್ದರಾಮಣ್ಣವ್ರ ಹತ್ರ ಎಲ್ಲ ಕೂಡ ನಮ್ಮ ಜಿಲ್ಲೆಯ ವಿಚಾರದ ಬಗ್ಗೆ ಎಲ್ಲ ಹೇಳಿದ್ದೀನಿ. ಏನು ನಡೀತಾ ಇದೆ ಅಲ್ಲಿ ಅನ್ನೋ ವಿಚಾರಗಳನ್ನು, ವಾಸ್ತವ ಸಂಗತಿಗಳನ್ನು ಹೇಳಿದ್ದೀನಿ. ಹಾಗಾಗಿ ಅವರು ಕೂಡ ಹೇಳಿದ್ದಾರೆ, ಆದಷ್ಟು ಕೂಡ ಸರ್ಕಾರಕ್ಕೆ ಯಾವುದೇ ರೀತಿಯ ಒಂದು ವಿರೋಧದ ಒಂದು ಹೇಳಿಕೆ ಕೊಡೋದು ಬೇಡ, ಸರ್ಕಾರಕ್ಕೆ ಮುಜುಗರ ಆಗುವಂಥ ರೀತಿಯಲ್ಲಿ ಯಾವುದೂ ಹೇಳಿಕೆ ಕೊಡದೇ ಇದ್ದರೆ ಒಳ್ಳೆಯದು. ಯಾಕೆ ಅಂತಂದರೆ ಅವರ ಅನುಯಾಯಿ ಆಗಿರ್ತಕ್ಕಂಥ ನಾನೇನಾದರೂ ಹೇಳಿದಾಗ ಅವ್ರ ಮೇಲೇ ಅದು ಅವರೇ ಏನೋ ಹೇಳ್ಕೊಟ್ಟಿದ್ದಾರೆ ಅನ್ನೋ ರೀತಿಯಲ್ಲಿ ಪ್ರಚಾರ ಪಡೀತಾ ಇದೆ. ಹಾಗಾಗಿ ಅದನ್ನು ಅವಾಯ್ಡ್ ಮಾಡು ಅಂತ ಹೇಳಿದ್ದಾರೆ.